ನಮಸ್ಕಾರ ಸ್ನೇಹಿತರೆ, ಗೃಹಲಕ್ಷ್ಮಿ ಯೋಜನೆಯ ಬೆಳ್ಳಂ ಬೆಳಗ್ಗೆ ಭರ್ಜರಿ ಗುಡ್ ನ್ಯೂಸ್. ಹೌದು, ಸಚಿವೆ ಲಕ್ಷ್ಮೀ ಹೆಬ್ಬಾಳ್ಕರ್ ಅವರು ಒಂದು ಲೇಟೆಸ್ಟ್ ಆದಂತಹ ಅಪ್ಡೇಟನ್ನು, ಗುಡ್ ನ್ಯೂಸನ್ನು ಕೊಟ್ಟಿದ್ದಾರೆ. ಹೌದು ಸ್ನೇಹಿತರೆ, 23ನೇ ಕಂತಿನಲ್ಲಿ ಭರ್ಜರಿ ಗುಡ್ ನ್ಯೂಸ್ ಬಂದಿರತಕ್ಕಂಥದ್ದು. ಹಾಗಾದರೆ ಬನ್ನಿ ಸ್ನೇಹಿತರೆ, ಆ ಗುಡ್ ನ್ಯೂಸ್ ಏನು ಅನ್ನುವಂಥದ್ದನ್ನು ಈ ಒಂದು ವಿಡಿಯೋದಲ್ಲಿ ನೋಡ್ತಾ ಹೋಗೋಣ. ಸೊ ನೀವು ಅಂದ್ಕೊಂಡಿರ್ಬೋದು 23ನೇ ಕಂತಿನ ಹಣ ಮಾತ್ರ ಬಿಡುಗಡೆ ಆಗಿದೆ ಅಂತ. ಬರೀ 23ನೇ ಕಂತಿನ ಹಣ ಅಷ್ಟೇ ಅಲ್ಲ, ಅದರ ಜೊತೆಗೆ 24ನೇ ಕಂತಿನ ಹಣ ಕೂಡ ರಿಲೀಸ್ ಆಗ್ತಾ ಇದೆ. ಹೌದು, ನಿಮಗೆ 2000 ಅಷ್ಟೇ ಅಲ್ಲ, ಟೋಟಲಿ 4000 ದುಡ್ಡು ಆದರೂ ನಿಮ್ಮ ಖಾತೆಗಳಿಗೆ ಜಮಾ ಆಗ್ತಾ ಇದೆ. ಪ್ರತಿಯೊಬ್ಬ ಮಹಿಳೆಯರು ಕೂಡ ಈ ಒಂದು ವಿಡಿಯೋನ ಆದಷ್ಟು ಕೊನೆವರೆಗೂ ವಾಚ್ ಮಾಡಿ, ಯಾಕಂದರೆ ತುಂಬಾ ಇಂಪಾರ್ಟೆಂಟ್ ಮಾಹಿತಿ, ಪ್ರತಿಯೊಬ್ಬರು ಕೂಡ ತಿಳ್ಕೊಳ್ಬೇಕಾಗಿರ್ತಕ್ಕಂತಹ ಮಾಹಿತಿ. ಹಾಗಾಗಿ ನೀವು ಈ ಒಂದು ವಿಡಿಯೋನ ಆದಷ್ಟು ಕೊನೆವರೆಗೂ ವಾಚ್ ಮಾಡಲಿಕ್ಕೆ ಪ್ರಯತ್ನ ಮಾಡಿ. ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಇದೇ ರೀತಿ ಲೇಟೆಸ್ಟ್ ಆದಂತಹ ಅಪ್ಡೇಟನ್ನು ತರ್ತಾ ಇರ್ತೀವಿ, ಅದಕ್ಕೆ ಸಬ್ಸ್ಕ್ರೈಬ್ ಮಾಡಿಕೊಂಡು ನೋಟಿಫಿಕೇಷನ್ ಆಲ್ ಅಂತ ಮಾಡ್ಕೊಳ್ಳಿ. ಈಗ ನೇರವಾಗಿ ಟಾಪಿಕ್ಗೆ ಬರೋದಾದರೆ ಸ್ನೇಹಿತರೆ, ಗೃಹಲಕ್ಷ್ಮಿಯಲ್ಲಿ ನೀವು ನೋಡ್ತಾ ಇದ್ದೀರಿ ಪ್ರತಿಯೊಂದು ಕಂತಿನಲ್ಲಿ ಬದಲಾವಣೆಗಳು. ಒಂದು ಆದಷ್ಟು ಈ ಕಡೆ ಅಂತೂ ಅಂದರೆ ಸುಮಾರು 10 ಕಂತುಗಳು ಈ ಕಡೆ, ಅವೆಲ್ಲ ಕಂತುಗಳಲ್ಲಿ ಒಂದಲ್ಲ ಒಂದು ಹೊಸ ಹೊಸ ರೂಲ್ಸ್ಗಳನ್ನು ತಂದುಬಿಟ್ಟು ಮಹಿಳೆಯರನ್ನು ತೆಗೆದುಹಾಕುವಂತಹ ಕೆಲಸ ಮಾಡ್ತಾಯಿದ್ರು. ಆದರೆ ಒಂದು ಗುಡ್ ನ್ಯೂಸ್ ಮಾತ್ರ ಇಲ್ಲಿ ಕೊಟ್ಟಿರ್ತಕ್ಕಂಥದ್ದು ಮಹಿಳಾ ಮತ್ತು ಮಕ್ಕಳ ಕಲ್ಯಾಣ ಇಲಾಖೆ. ಹಾಗಾದರೆ ಆ ಗುಡ್ ನ್ಯೂಸ್ ಏನು ಅನ್ನುವಂಥದ್ದನ್ನು ನಾನು ಮೊದಲು ತಿಳಿಸಿಕೊಡ್ತೇನೆ, ಆಮೇಲೆ 23 ಹಾಗೂ 24ನೇ ಕಂತಿನ ಹಣದ ಬಗ್ಗೆ ತಿಳಿದುಕೊಳ್ಳೋಣ. ಸ್ನೇಹಿತರೆ, ಆ ಬದಲಾವಣೆ, ಆ ಗುಡ್ ನ್ಯೂಸ್ ಏನು ಅನ್ನುವಂಥದ್ದನ್ನು ನೋಡೋದಾದರೆ, ನೀವು ಈಗಾಗಲೇ GST payer ಅಂತ ಕೇಳಿರ್ತೀರಿ, ಜೊತೆಗೆ ಇನ್ಕಮ್ ಟ್ಯಾಕ್ಸ್ ಪೇಯರ್ ಅಂತಲೂ ಕೂಡ ಕೇಳಿರ್ತೀರಿ. ಇಂಥವರಿಗೆ ದುಡ್ಡು ಬರೋದಿಲ್ಲ ಅಂತ ಸಚಿವೆ ಲಕ್ಷ್ಮೀ ಹೆಬ್ಬಾಳ್ಕರ್ ಆಗಿರಲಿ ಅಥವಾ ಸರ್ಕಾರವೇ ಖುದ್ದಾಗಿ ತಿಳಿಸಿಬಿಟ್ಟಿತ್ತು. ಅದೇ ರೀತಿಯಾಗಿ ಆಹಾರ ಇಲಾಖೆ ಬಹಳ ಸ್ಪಷ್ಟವಾಗಿ ಹೇಳಿತ್ತು. ಇವುಗಳ ಜೊತೆಗೇನೆ ಸರ್ಕಾರಿ ನೌಕರ ಇದ್ದಂತಹ ಒಂದು ಕುಟುಂಬದಲ್ಲಿ BPL ಸಿಗೋದಿಲ್ಲ, APL ಸಿಗತ್ತೆ. ಇನ್ನು ಒಂದೇ ಮನೆಯಲ್ಲಿ ಹೆಚ್ಚಿನ ರೇಷನ್ ಕಾರ್ಡ್ಗಳನ್ನು ಹೊಂದಿದಂಥವ್ರಿಗೂ ಕೂಡ ನಾವು ಕೊಡೋದಿಲ್ಲ ರೇಷನನ್ನು, ಒಂದು ರೇಷನ್ ಕಾರ್ಡ್ಗೆ ಮಾತ್ರ ಕೊಡ್ತೇವೆ ಈ ಗೃಹಲಕ್ಷ್ಮಿ ದುಡ್ಡನ್ನು ಅಂತ ಖಚಿತಪಡಿಸಲಾಗಿತ್ತು. ಇದರ ಜೊತೆಗೆ ಹೆಚ್ಚಿನ ಹೊಲ ಗದ್ದೆಗಳನ್ನು, ಹೆಚ್ಚಿನ ವಾರ್ಷಿಕ ಆದಾಯವನ್ನು ಹೊಂದಿದಂಥವರಿಗೆ ನಾವು ದುಡ್ಡು ಕೊಡೋದಿಲ್ಲ ಅಂತ ಹೇಳಿತ್ತು. ಒಟ್ಟಾರೆಯಾಗಿ ಫೇಕ್ ಡಾಕ್ಯುಮೆಂಟ್ಸ್ಗಳಿಂದ ನೀವೇನಾದರೂ ರೇಷನ್ಸ್ ಕಾರ್ಡ್ಗಳನ್ನು ಮಾಡಿಸ್ಕೊಂಡಿದ್ರೆ ನಾವು ಪ್ರತಿಯೊಂದು ಕಂತಿನಲ್ಲಿ ವೆರಿಫಿಕೇಷನ್ ಮಾಡ್ತೀವಿ. ಪ್ರತಿಯೊಂದು ಕಂತಿನಲ್ಲಿ ಎಷ್ಟು ಜನ ಫೇಕ್ ಡಾಕ್ಯುಮೆಂಟ್ಸ್ಗಳನ್ನು ಹೊಂದಿರತಕ್ಕಂತಹ ಫಲಾನುಭವಿಗಳಿದ್ದಾರೆ ಅವರೆಲ್ಲರನ್ನೂ ಕೂಡ ತೆಗೆದುಹಾಕುವಂತಹ ಕೆಲಸ ಮಾಡ್ತೀವಿ ಅಂತ ಇಲ್ಲಿ ಆಹಾರ ಇಲಾಖೆ ಬಹಳ ಸ್ಪಷ್ಟವಾಗಿ ತಿಳಿಸಿತ್ತು. ಹಾಗಾದರೆ ಸ್ನೇಹಿತರೆ, ಈಗ ಸದ್ಯಕ್ಕೆ ಆಗಿರ್ತಕ್ಕಂತಹ ಬದಲಾವಣೆ, ಅದು ಗುಡ್ ನ್ಯೂಸ್ ಬದಲಾವಣೆ ಏನಪ್ಪ ಅಂತ ನೋಡೋದಾದರೆ, GST ಪೇಯರಲ್ಲಿ ಸಾಕಷ್ಟು ಜನ ಬರ್ತಾರೆ, ಅದರಲ್ಲಿ ಶ್ರೀಮಂತರು ಕೂಡ ಬರ್ತಾರೆ, ಬಡ ವ್ಯಾಪಾರಿಗಳು ಕೂಡ ಬರ್ತಾರೆ, ಹೌದಲ್ವಾ? ಹೆಚ್ಚಿನ ಪ್ರಮಾಣದಲ್ಲಿ ಶ್ರೀಮಂತರೇ ಇರ್ತಾರೆ GST payer, ಅಂದರೆ ಶ್ರೀಮಂತ ವ್ಯಾಪಾರಿಗಳು, ದೊಡ್ಡ ದೊಡ್ಡ ವ್ಯಾಪಾರಿಗಳು ಇರ್ತಾರೆ. ಆದರೆ ಇಲ್ಲಿ ಸಣ್ಣ ಪುಟ್ಟ ವ್ಯಾಪಾರಿಗಳು ಕೂಡ, ಈಗ ಚಪ್ಪಲಿ ಅಂಗಡಿ ಇದ್ದವರು ಕೂಡ GST pay ಮಾಡ್ತಿರ್ತಾರೆ, ಹಣ್ಣಿನ ಅಂಗಡಿ ಇದ್ದವರು GST pay ಮಾಡ್ತಿರ್ತಾರೆ. ಹಾಗೆ ಸಣ್ಣ ಪುಟ್ಟ ವ್ಯಾಪಾರಸ್ಥರು ಕೂಡ GSTಯನ್ನು ಪೇ ಮಾಡ್ತಾ ಇದ್ದಾರೆ. ಹಾಗಾಗಿ ಸಣ್ಣ ಪುಟ್ಟ ವ್ಯಾಪಾರಿಗಳಿಗೂ ಕೂಡ ಈ ಗೃಹಲಕ್ಷ್ಮಿ ದುಡ್ಡು ಹೋಗಬಾರದಂತೇನಿಲ್ವಲ್ಲ. ಯಾರು ಶ್ರೀಮಂತರಿದ್ದಾರೋ, ಯಾರು ಹೆಚ್ಚಿನ ಆದಾಯವನ್ನು ಹೊಂದಿದ್ದಾರೋ, ವಾರ್ಷಿಕ ಆದಾಯ ಹೆಚ್ಚಾಗಿದೆ, ಹೊಲಗದ್ದೆಗಳನ್ನು ಹೊಂದಿದ್ದಾರೆ, ಫೋರ್ ವೀಲರ್ ವಾಹನಗಳನ್ನು ಹೊಂದಿದ್ದಾರೆ, ಸರ್ಕಾರಿ ನೌಕರಿಯನ್ನು ಹೊಂದಿದ್ದಾರೆ, ಇಂತಹ ಎಲ್ಲ ಫಲಾನುಭವಿಗಳಿಗೆ ಕೊಡೋದಿಲ್ಲ ಅಂತ ರೂಲ್ಸ್ ಇದೆ. ಆದರೆ GST ಪೇಯರಲ್ಲಿ ನಾನಾ ರೀತಿ ಬರ್ತಾರೆ. ಒಂದೇ ಥರ ಅಂದರೆ ಶ್ರೀಮಂತರಷ್ಟೇ ಬರೋದಿಲ್ಲ ಅಥವಾ ದೊಡ್ಡ ದೊಡ್ಡ ವ್ಯಾಪಾರಿಗಳಷ್ಟೇ ಬರೋದಿಲ್ಲ, ಇದರಲ್ಲಿ ಬಡವರು ಕೂಡ ಬರ್ತಾರೆ, ಶ್ರೀಮಂತರು ಕೂಡ ಬರ್ತಾರೆ. ಹಾಗಾಗಿ ಇಲ್ಲಿ ಡಿವೈಡ್ ಆಗಿರ್ತಕ್ಕಂಥದ್ದು ಹೆಚ್ಚಿನ ಒಂದು ಶ್ರೀಮಂತರಿರ್ತಾರೆ ನೋಡಿ, ಅವರನ್ನು ಇದರಲ್ಲಿ ಗೃಹಲಕ್ಷ್ಮಿ ದುಡ್ಡು ಬರೋದಿಲ್ಲ ಅಂತ ಹೇಳಲಾಗಿದೆ. ಇನ್ನು ಯಾರು ಬಡ ವ್ಯಾಪಾರಿಗಳಿರ್ತಾರೋ ಅವರೆಲ್ಲರಿಗೂ ಕೂಡ ನಾವು ಮತ್ತೆ ದುಡ್ಡನ್ನು ಕೊಡ್ತೇವೆ ಅಂತ ಸ್ಪಷ್ಟನೆಯನ್ನು ಇಲ್ಲಿ ಮಹಿಳಾ ಮತ್ತು ಮಕ್ಕಳ ಕಲ್ಯಾಣ ಇಲಾಖೆ ತಿಳಿಸಿರ್ತಕ್ಕಂಥದ್ದು. ಹಾಗಾದರೆ ಯಾರ್ಯಾರು GST payer ಇದ್ದೀರಿ, ಸಣ್ಣ ಪುಟ್ಟ ವ್ಯಾಪಾರಗಳನ್ನು ಮಾಡ್ಕೊಳ್ತಾ ಇದ್ದೀರಿ, ನಿಮ್ಮ ಹೊಟ್ಟೆಪಾಡಿಗೋಸ್ಕರ ವ್ಯಾಪಾರಗಳನ್ನು ಸೃಷ್ಟಿಸ್ಕೊಂಡಿರ್ತೀರಿ, ಅಲ್ಲಿ ಏನಾದರೂ ನಿಮ್ಮ ಬೆಳವಣಿಗೆ ಆಗಲ್ಲದೆ ಒಂದು ರೇಂಜ್ನಲ್ಲಿ ನೀವು ದುಡಿಮೆ ಮಾಡ್ತಾ ಇರ್ತೀರಪ್ಪ. ಸೊ ಅಂಥವರಿಗಂತೂ ಈಗ ದುಡ್ಡು ಬರಲಿಕ್ಕೆ ಮತ್ತೆ ಪ್ರಾರಂಭವಾಗಲಿದೆ. ಸೊ ಯಾರ್ಯಾರು ಈ ರೀತಿ ವ್ಯಾಪಾರಗಳನ್ನ ಮಾಡ್ತಾ ಇದ್ರೆ ನೋಡಿ, ನಿಮಗೆ ದುಡ್ಡು ಬರ್ತಾ ಇಲ್ಲ ಅಂದರೆ ಖಂಡಿತವಾಗ್ಲೂ ಇನ್ಮೇಲಿಂದ ದುಡ್ಡು ಬರುವಂಥದ್ದು. ಹಾಗಾಗಿ ಇನ್ನು ಯಾರು ಶ್ರೀಮಂತರಿದ್ದೀರಿ, ಶ್ರೀಮಂತರು GST ಒಂದು ಪೇರ್ ಅಂತ ಬರ್ತಾ ಇದೆ ನೋಡಿ, ಅವ್ರಿಗಂತೂ ದುಡ್ಡು ಬರೋದಿಲ್ಲ. ಇದು ಖಂಡಿತವಾಗ್ಲೂ ಸ್ವತಃ ಆಹಾರ ಇಲಾಖೆ ಹಾಗೂ ಮಹಿಳಾ ಮತ್ತು ಮಕ್ಕಳ ಕಲ್ಯಾಣ ಇಲಾಖೆ ತಿಳಿಸಿರ್ತಕ್ಕಂತಹ ಮಾಹಿತಿ. ಹಾಗಾಗಿ ಒಂದು ಬದಲಾವಣೆ ಆಗಿದೆ. ಯಾಕಂದರೆ ಸುಮಾರು 2 ಲಕ್ಷಕ್ಕಿಂತ ಹೆಚ್ಚಿನ ಫಲಾನುಭವಿಗಳೇ ಈಗ GST payer ಅಂದರೆ ಸಣ್ಣ ಪುಟ್ಟ ವ್ಯಾಪಾರಿಗಳು ಕೂಡ GST pay ಮಾಡ್ತಾ ಇದ್ದಾರೆ. ಹಾಗಾಗಿ ಅವರನ್ನು ಈ ಮತ್ತೆ ಗೃಹಲಕ್ಷ್ಮಿ ಯೋಜನೆಗೆ ಕರೆತರುವಂತಹ ಕೆಲಸ ಮಾಡ್ತಾ ಇದೆ ಮಹಿಳಾ ಮತ್ತು ಮಕ್ಕಳ ಕಲ್ಯಾಣ ಇಲಾಖೆ. ಇದರ ಬಗ್ಗೆ ಕ್ಲಾರಿಟಿ ಸಿಕ್ಕಿದೆ ಅಂತ ಅಂದ್ಕೊಳ್ತೀನಿ. ಇನ್ನು ಸ್ನೇಹಿತರೆ, ಬೆಳ್ಳಂಬೆಳಗ್ಗೆ ಭರ್ಜರಿ ಗುಡ್ ನ್ಯೂಸ್ ಬಗ್ಗೆ ನಾನು ಮಾಹಿತಿಯನ್ನು ತಿಳಿಸ್ಕೊಟ್ಟಿದ್ದೀನಿ. ಇನ್ನು ಬರೀ ನಿಮಗೆ 23ನೇ ಕಂತಿನ ಹಣ ಅಷ್ಟೇ ಅಲ್ಲ, 24ನೇ ಕಂತಿನ ಹಣ ಕೂಡ ಬರ್ತಾ ಇದೆ. ಹಾಗಾದರೆ 24ನೇ ಕಂತಿನ ಹಣ ಬರ್ತಾ ಇರೋದು ಯಾವ ಯಾವ ಜಿಲ್ಲೆಗಳಿಗೆ ಈಗಾಗಲೇ ಬಂದಿದೆ, ಯಾವ ಜಿಲ್ಲೆಗಳಿಗೆ ಇನ್ಮೇಲಿಂದ ಬರ್ತಾ ಇದೆ 23ನೇ ಕಂತಿನ ಹಣ, ಹಾಗೆ 24ನೇ ಕಂತಿನ ಹಣ ಬಿಡುಗಡೆ ಆಗೋದಾದ್ರೂ ಯಾವಾಗ, ಎಲ್ಲ ವಿಷಯವನ್ನು ನಾವು ನೋಡ್ತಾ ಹೋಗೋದಾದರೆ ಸ್ನೇಹಿತರೆ, ಆಲ್ರೆಡಿ ಅಂತೂ 23ನೇ ಕಂತಿನ ಹಣ ಬರ್ತಾ ಇರುವಂಥದ್ದು ನಿಮಗೆ ಕನ್ಫರ್ಮ್ ಆಗಿರಬಹುದು. ನಮಗಂತೂ ಕನ್ಫರ್ಮ್ ಆಗಿದೆ. ಯಾಕಂದರೆ ಸಾಕಷ್ಟು ಜಿಲ್ಲೆಗಳಲ್ಲಿರ್ತಕ್ಕಂತಹ ಮಹಿಳಾ ಫಲಾನುಭವಿಗಳು ಕಮೆಂಟ್ಗಳನ್ನು ಮಾಡಿದ್ದಾರೆ. ಅದರಲ್ಲಿ ಮುಖ್ಯವಾಗಿ ಬೆಂಗಳೂರು ನಗರ ಆಗಿರಲಿ, ಬೆಂಗಳೂರು ಗ್ರಾಮಾಂತರ ಆಗಿರಲಿ, ಧಾರವಾಡ, ವಿಜಯನಗರ, ಯಾದಗಿರಿ ಆಗಿರಲಿ, ಹೀಗೆ ಅನೇಕ ಜಿಲ್ಲೆಗಳಲ್ಲಿರ್ತಕ್ಕಂತಹ ಮಹಿಳಾ ಫಲಾನುಭವಿಗಳು ಕಮೆಂಟ್ಗಳನ್ನು ಮಾಡಿದರು. ಸೊ ನಿನ್ನೆಯ ವಿಡಿಯೋದಲ್ಲಿ ಕೂಡ ನಾವು ಲೈವ್ ಪ್ರೂಫ್ ಆಗಿ ತಿಳಿಸಿಕೊಟ್ಟಿದ್ದೇವೆ. ನಿನ್ನೆ ಆಗಿರಲಿ ಮೊನ್ನೆ ಆಗಿರಲಿ ಸಾಕಷ್ಟು ಫಲಾನುಭವಿಗಳಿಗೆ ಜಮಾ ಆಗಿದೆ. ಹತ್ತತ್ರ ಸುಮಾರು 15 ಲಕ್ಷ ಫಲಾನುಭವಿಗಳಿಗಾದರೂ ಈಗಾಗಲೇ ಆಲ್ರೆಡಿ ದುಡ್ಡು ಜಮಾ ಆಗಿರ್ತಕ್ಕಂಥದ್ದು. ಒಂದು ಕಡೆ ಕನ್ಫರ್ಮ್ ಆಗಿದ್ರೆ ಇನ್ನು ಕೆಲವೊಂದಿಷ್ಟು ಜನರಿಗೆ, ಮಹಿಳೆಯರಿಗೆ ಕನ್ಫರ್ಮ್ ಆಗಿಲ್ಲ. ಸೊ ನಾನು ಪೋಲ್ ಕೂಡ ಮಾಡ್ತೇನೆ ಅಂತ ಹೇಳಿದ್ದೆ. ಸೊ ಅದನ್ನು ಮಾತಿಗೆ ತಪ್ಪಿದ್ದೀನಿ ನಾನು. ಯಾಕಂದರೆ ಆ ಪೋಲನ್ನು ಮಾಡಿದ್ರೆ ಹೆಚ್ಚಿನ ಪ್ರಮಾಣದಲ್ಲಿ ಜಮಾ ಆಗಿದ್ದೆ ಜಮಾ ಆಗಿದೆ ಅಂತ ಕ್ಲಿಕ್ ಮಾಡ್ತೀರಿ, ಜಮಾ ಆಗಿಲ್ಲ ಅಂದರೆ ಜಮಾ ಆಗಿಲ್ಲ ಅಂತ ಕ್ಲಿಕ್ ಮಾಡ್ತೀರಿ. ಇದರಿಂದ ಏನಾಗುತ್ತೆ, ನಿಮಗೂ ಕೂಡ ಕ್ಲಾರಿಟಿ ಸಿಗುತ್ತೆ, ನಮಗೂ ಕೂಡ ಕ್ಲಾರಿಟಿ ಸಿಕ್ಬಿಡುತ್ತೆ. ಹೌದಪ್ಪ, ಎಷ್ಟು ಪರ್ಸೆಂಟ್ ಜನರಿಗೆ ಬಂದಿದೆ ಅಂತ ಹೇಳ್ತಾ ಇದ್ದಾರೆ.
ಕನ್ಫರ್ಮ್ ಅಂತೂ ಆಗುತ್ತೆ ಬಿಡುಗಡೆ ಆಗಿರೋದು ನಿಮಗೆ. ಹಾಗಾಗಿ ಅದನ್ನು ನಾನು ಮಾಡ್ತೇನೆ, ಖಂಡಿತವಾಗ್ಲೂ ಇವತ್ತು ಮಾಡ್ತೇನೆ. ನೀವು ಅದರಲ್ಲಿ ಕಮೆಂಟ್ ಕೂಡ ಮಾಡಿ ನಿಮ್ಮ ಜಿಲ್ಲೆ ಯಾವುದು ಅನ್ನುವಂಥದ್ದನ್ನು. ಹಾಗೆ ನಿಮಗೆ ಜಮಾ ಆಗಿದ್ರೆ ಜಮಾ ಆಗಿದೆ ಅಂತ ಕ್ಲಿಕ್ ಮಾಡಿ, ಜಮಾ ಆಗಿಲ್ಲ ಅಂದರೆ ಜಮಾ ಆಗಿಲ್ಲ ಅಂತ ಕ್ಲಿಕ್ ಮಾಡಿ. ಎಷ್ಟು ಜನ ಓಟ್ ಹಾಕ್ತೀರಿ ಅದರಲ್ಲಿ, ಎಷ್ಟು ಜನ ಕ್ಲಿಕ್ ಮಾಡ್ತೀರಿ ಅದರಲ್ಲಿ ನಾವು ಕಾಯ್ದು ನೋಡ್ತೀವಿ. ಇನ್ನು ಸ್ನೇಹಿತರ, 23ನೇ ಕಂತಿನ ಹಣ ಒಟ್ಟಾರೆಯಾಗಿ ಬಿಡುಗಡೆ ಆಗಿದ್ದು ಈಗಾಗಲೇ ಕೆಲವೊಂದಿಷ್ಟು ಜಿಲ್ಲೆಗಳಲ್ಲಿ ಜಮಾ ಆಗಿರ್ತಕ್ಕಂಥದ್ದು ನಾನು ಹೇಳಿದ್ದೀನಿ. ಈಗಾಗಲೇ ಬೆಂಗಳೂರು ಆಗಿರಲಿ, ಬೆಂಗಳೂರು ಗ್ರಾಮಾಂತರ, ಅದೇ ರೀತಿಯಾಗಿ ವಿಜಯನಗರ, ಬೆಂಗಳೂರು ನಗರ, ಧಾರವಾಡ, ಯಾದಗಿರಿ, ಉತ್ತರ ಕನ್ನಡ, ದಕ್ಷಿಣ ಕನ್ನಡ, ದಾವಣಗೆರೆ, ಉಡುಪಿ, ಇನ್ನೂ ಹಲವಾರು ಜಿಲ್ಲೆಗಳಲ್ಲಿರ್ತಕ್ಕಂತಹ ಮಹಿಳಾ ಫಲಾನುಭವಿಗಳಿಗೆ ಜಮಾ ಆಗಿದೆ. ಆದರೆ ನಾನು ಹೇಳ್ತಕ್ಕಂತಹ ಜಿಲ್ಲೆಗಳಲ್ಲಿ ಎಲ್ಲರಿಗೂ ಕೂಡ ಜಮಾ ಆಗಿ ಕ್ಲಿಯರ್ ಆಗಿಲ್ಲ, ಕೆಲವೊಂದಿಷ್ಟು ಜನರಿಗೆ ಮಾತ್ರ ಜಮಾ ಆಗಿದೆ ಅಂತ ಹೇಳ್ತಾ ಇರುವಂಥದ್ದು. ಹಾಗಾಗಿ ಸುಮಾರು 15 ಲಕ್ಷ ಫಲಾನುಭವಿಗಳಿಗೆ ಮಾತ್ರ ಜಮಾ ಆಗಿರ್ತಕ್ಕಂಥದ್ದು. ಇನ್ನು 1 ಕೋಟಿಗಿಂತ ಹೆಚ್ಚಿನ ಫಲಾನುಭವಿಗಳಿದ್ದಾರೆ. ಹಾಗಾಗಿ ಅವರೆಲ್ಲರಿಗೂ ಕೂಡ ಜಮಾ ಆಗಬೇಕಂದ್ರೆ ಟೈಮ್ ತೊಗೊಳುತ್ತೆ. ಯಾಕಂದರೆ ಒಂದು ಕಂತನ್ನು ಜಮಾ ಮಾಡಲಿಕ್ಕೆ ಸುಮಾರು 10ರಿಂದ 15 ದಿನ ಟೈಮ್ ಬೇಕಂತ ಸಚಿವೆ ಲಕ್ಷ್ಮೀ ಹೆಬ್ಬಾಳ್ಕರ್ ಅವರು ಸ್ಪಷ್ಟನೆಯನ್ನು ಕೊಟ್ಟಿರ್ತಕ್ಕಂಥದ್ದು. ಇದರ ಜೊತೆಗೆ ಸ್ನೇಹಿತರ, ಇನ್ನು ಬರೀ ನಿಮಗೆ 2000 ಅಷ್ಟೇ ಅಲ್ಲ, 24ನೇ ಕಂತಿನ ಹಣ ಇನ್ನೂ 2000 ಬರುತ್ತೆ ಅಂತ ಲಕ್ಷ್ಮೀ ಹೆಬ್ಬಾಳ್ಕರ್ ಅವರು ಕೊಟ್ಟಿರ್ತಕ್ಕಂತಹ ಮಾಹಿತಿ. ಹೌದು, ಬಹಳಷ್ಟು ಫಲಾನುಭವಿಗಳು ಕಾಯ್ತಾನೆ ಇದ್ದಾರೆ. ಇನ್ನು ನವೆಂಬರ್ ಕೂಡ ತಿಂಗಳು ಮುಗಿದೋಯ್ತಪ್ಪ ಅಂದರೆ 4 ತಿಂಗಳ ಹಣವನ್ನು ಸರ್ಕಾರ ಕೊಡಬೇಕು, 8,000 ದುಡ್ಡನ್ನು ಕೊಡಬೇಕು. ಹಾಗಾಗಿ 2,000, ಅದರ ಜೊತೆಗೆ ಇನ್ನು 2,000 ಹಾಕಿ 4,000 ದುಡ್ಡನ್ನು ನಾವು ಕೊಡ್ತೇವೆ ಅಂತ ಸಚಿವೆ ಲಕ್ಷ್ಮೀ ಹೆಬ್ಬಾಳ್ಕರ್ ಅವರು ತಿಳಿಸಿರ್ತಕ್ಕಂಥದ್ದು. ಸತತವಾಗಿ 2 ಕಂತುಗಳನ್ನಾದರೂ ಹಾಕಿ ಕೊಡ್ತೇವೆ, ತದನಂತರ ಮುಂದಿರ್ತಕ್ಕಂತಹ ಕಂತುಗಳನ್ನು ಮತ್ತೆ ಜಮಾ ಮಾಡ್ತಾ ಹೋಗ್ತೇವೆ ಅಂತ ಸ್ಪಷ್ಟನೆಯನ್ನು ಕೊಟ್ಟಿದ್ದು, 5,000 ಕೋಟಿ ಹಣವನ್ನು ಮಹಿಳಾ ಮತ್ತು ಮಕ್ಕಳ ಕಲ್ಯಾಣ ಇಲಾಖೆಗೆ ರಿಲೀಸ್ ಮಾಡಿಕೊಂಡಾಗಿದೆ. ಅಲ್ಲಿಂದ ಆಲ್ರೆಡಿ ನಿಮ್ಮ ಖಾತೆಗಳಿಗೆ ಒಂದು ಕಂತಿನ ಹಣ ಕ್ಲಿಯರ್ ಮಾಡಲಿಕ್ಕೆ ಸ್ಟಾರ್ಟ್ ಮಾಡಿದ್ದಾರೆ. ಅದಾದ ಮೇಲೆ ಇನ್ನೊಂದು ಕಂತಿನ ಹಣವನ್ನು ಕೂಡ ಕೊಟ್ಟು ಕ್ಲಿಯರ್ ಮಾಡ್ತಾರೆ. ಓಕೆನಾ? ಈ ಒಂದು ವಿಷಯವನ್ನು ನಾನು ನಿಮಗೆ ತಿಳಿಸಬೇಕಾಗಿತ್ತು. ಒಟ್ಟಾರೆಯಾಗಿ ಎಲ್ಲ ಮಾಹಿತಿಯನ್ನು ತಿಳಿಸ್ಕೊಟ್ಟಿದ್ದೀನಿ. ಏನೇ ಕ್ವಶನ್ಸ್ ಇದ್ರೂ ಡಿಸ್ಕ್ರಿಪ್ಷನಲ್ಲಿ Instagram ಲಿಂಕ್ ಇರುತ್ತೆ, ಅಲ್ಲಿಂದ ನನಗೆ ಮೆಸೇಜ್ ಮಾಡಬಹುದು, ಖಂಡಿತವಾಗ್ಲೂ ರಿಪ್ಲೈ ಕೊಡ್ತೀನಿ. ಈ ವಿಷಯ ಅರ್ಥ ಆಗಿದ್ರೆ ನೆಕ್ಸ್ಟ್ ಮಾಹಿತಿ ಸಿಗೋಣ. ಅಲ್ಲಿ ತನಕ ಬಾಯ್ ಬಿಡಿ ಫ್ರೆಂಡ್ಸ್.